ಬೆಳಿಗ್ಗೆ ನನಗೆ ಒಂದು 7 ಗಂಟೆಗೆ ಮನೆಯಲ್ಲಿ ಒಬ್ಬರು ಆರ್ಮಿಯರ್ ಇದಾದಾರೆ, ಎಕ್ಸ್ ಆರ್ಮಿಯರ್ ರಾಘವೇಂದ್ರ ಬಂದು ಮನೆಯಲ್ಲಿ ಬಂದು ಹೇಳಿದರು, ಈ ಥರ ಆಗಿದೆ ಅಂತೇಳಿ. ಅದೇ ಕೂಡಲೇ ಅವರು ಅಣ್ಣನಿಗೆ ಫೋನ್, ಅನುಪನ ಅಣ್ಣನಿಗೆ ಫೋನ್ ಮಾಡಿದೆ. ಇಲ್ಲ ವಿಷಯ ಗೊತ್ತಾಯಿತು, ನಾವು ಸ್ಟೇಷನಲ್ಲಿದ್ದೇವೆ ಅಂದೇಳಿ. ಅಶೋಕ್ ಪೂಜಾರಿ, ಅಶೋಕ್ ಅಣ್ಣನ್ ಅಂತ ಕರ್ಕೊಂಡು ಹೋಗಿದ್ದರು, ಸ್ಟೇಷನಿಗೆ ಹೋಗಿದ್ದೇವೆ ಅಂದೇಳಿ. ಆದರೂ ತುಂಬ ಮನಸ್ಸಿಗೆ ನೋವು. ಯಾಕಂತ ಹೇಳಿದರೆ ಮೊನ್ನೆ ಒಂದು ಒಂದು ಇಲ್ಲಿ ಕುಡ್ಲಿಂಗೇಶ್ವರ ರಥೋತ್ಸವ ಇದೆ, ಅದೇ ದಿನ ಸಿಕ್ಕಿದ್ದಾರೆ ನನಗೆ ಬಂದು, ಹೆಂಗೆ ಉಂಟು ಮಿಲಿಟ್ರಿ ಮರಕಂಡು ಅನೂಪನ ಹತ್ರ. ಅದು ಕೇಳಿದೆ, ಏನಿಲ್ಲ ಪರವಾಗಿಲ್ಲ ಮರ, ಒಳ್ಳೆ ಅಡ್ಡಿಲ್ಲ, ಆರಾಮಿದ್ದೆ ಅಂದೇಳಿ ಹೇಳಿಕೆ ಮಾತಾಡಿಸಿ ಹೋಗಿ ಮಾತಾಡಿ ಒಂದು 3 ದಿನ ಆಗಿದೆ ಅಷ್ಟೇ ಅಂತೆ ಹೋಗಿ ಅಂತೆ, ಜಾಸ್ತಿ ದಿನ ಆಗಲಿಲ್ಲ, ಹೋಗ್ತಾನೆ ಆಗಿದೆ ಈ ಥರ ಘಟನೆ. ತುಂಬ ಮನಸ್ಸಿಗೆ ಬೇಜಾರು. ಆದರೆ ನಮ್ಮ ಪಂಚಾಯಿತಿ ವ್ಯವಸ್ಥೆ ಹೇಗೆ, ನಮ್ಮ ಪಂಚಾಯತಿ ಗ್ರಾಮ ಪಂಚಾಯತಿಯಲ್ಲಿ ಏನು ಮಾಡಬೇಕು ಆ ಕೆಲಸ ಎಲ್ಲ ನಾವು ಮಾಡ್ತಿದ್ದೇವೆ, ಮಾಡಿ ಆಗಿದೆ. ಇವಾಗ ನಾವೀಗ ಸ್ಕೂಲಿನಲ್ಲಿ ನಾಳೆ ತೆಕ್ಕಂಡಿದ ಮೆರವಣಿಗೆ ಕೋಟೇಶ್ವರದಿಂದ ಸೀದಾ ವಾಪಸ್ BJD ರೂಟೇ ಬಂದು ಅವ್ರ ಮನೆಗೆ ವಸತಿ ಗೃಹಕ್ಕೆ ಬಂದು ಇಲ್ಲಿ ಕಾರ್ಯಕ್ರಮ ಎಲ್ಲ ಮುಗಿಸಿ, ವಿಧಾನ ಎಲ್ಲ ಇದೆಲ್ಲ ಮುಗಿಸಿ, ಆಮೇಲೆ ಅವರು ಕಲ್ತಂಥ ಶಾಲೆ BJD ಪೋಟು ಶಾಲೆ, ಅಲ್ಲಿ ನಾಳೆ ದರ್ಶನಕ್ಕೆ ಸಾರ್ವಜನಿಕ ದರ್ಶನ ಇಟ್ಟು ಆಮೇಲೆ ಅಲ್ಲಿ ಬೀಚಲ್ಲಿ ಒಂದು ವ್ಯವಸ್ಥೆ ಎಲ್ಲ ಮಾಡಿದೆ ಇವಾಗ.
20 ಟ್ರೈನ. ಅಯ್ಯೋ, ನನ್ಗೆ ಒಂದೇ ಮಗು ಅಬ್ಬ್ಯಾ ಗಂಡೊಂದೇ ನನ್ನ ಪಾಪಿ. ಅಯ್ಯೋ ದೇವ್ರೆ, ಈ ಸಂಕಟ ಎಲ್ಲ ನಡ್ಸ್ಕೊಂಬ. ಅಯ್ಯೋ ದೇವ್ರೆ, ನನ್ನ ಹೊಟ್ಟಿ ಕಲ್ ತುಂಬ್ರಿ ಅಲ್ಲ ದೇವ್ರೆ. ನನ್ನ ಮೊಮ್ಮಳು ನನ್ನ ಮಗು ಒಂದು ಹುಟ್ಟಿತ್ತಲ್ಲ, ನನ್ನ ಮಗಿನ ಕಣ್ಣಿಗೆ ಇತ್ತಲ್ಲ ದೇವ್ರೆ. ಅಯ್ಯೋ
ಮನೆಯೆಲ್ಲ ಅವರೇ ನೋಡ್ಕೋತಾ ಇದ್ದಾರಮ್ಮ.
ಹೌದಾ? ಮಿಲಿಟ್ರಿ ಸೇರಕ್ಕೂ ಲೋನ್ ಮಾಡಿ ಇಬ್ರು ಅಕ್ಕ ದಿಕ್ಕಳಿ ಮೋದಿ ಮಾಡ್ದ, ಜಾಗು ತಕೊಂಡ, ಅವನ್ ಮದಿ ಮಾಡ್ಕೊಂಡ. ನನ್ನ ಮಗು ಹುಟ್ಟಿ ನನ್ನ ಒಬ್ಬಳ ಮಗಳು ಕಾಯಿ ಪೇಟ್ರೆ ದುಡ್ದ ನನ್ನ ಮಗಿ ಬರ ಕಲಿಸಿ, ಅಕ್ಕನ ಮಗಳು ಅವನು ಕ್ವಾಟದ ಶಾಲೆಗೆ ಸೇರ್ಸ್ಕೊಂಡಳಿ. ಅಲ್ಲಿ ಸೇರಿಸಿ 2-3ನೇ ಕ್ಲಾಸ್ ಶಾಲೆಗೆ ಹೋಪತ್ತಿಗೆ ನಾನು ಆರ್ಮಿಗೆ ಹೋತಿ ಅಂದ. ನಾನು ನನಗೆ ಗಂಡು ಬೇಕಂದಳಿ. ನಾನು ಸ್ವಾಮಿ ಅಣ್ಣಪ್ಪ ನಂಗೆ ಗಂಡು ಹುಟ್ರೆ ನಂಗೆ ಅಣ್ಣಪ್ಪ ಅಂದು ಹೆಸ್ರು ಇಡ್ತಿ ಅಂದೆ. ನನ್ನ ದೇವರೇ ಕೊಟ್ರ ಇಬ್ರು ಹೆಣ್ಮಕ್ಳು ಹುಟ್ಟಕ್ಕೂ ಗಂಡಿನ ಕೊಟ್ರ, ಕೊಟ್ಟು ನನ್ನ ಹೊಟ್ಟಿ ಕಲ್ಲು ಬಣ್ಣ ತುಂಬ್ರಲ್ಲ ದೇವ್ರೇ. ಅಯ್ಯೋ
ಅವರು ಮಿಲಿಟ್ರಿಗೆ ಹೋಗ್ಬೇಕು ಅಂತಾನೆ ಉಮೇದ ಅವರಿಗೆ.
ಅಯ್ಯೋ, ಅಯ್ಯೋ, ನನ್ನ ಮಗು ಏನು ಹೇಳ್ರಿ ನಂಗೆ ತಂದು ಕೊಟ್ಟನಲ್ಲ ದೇವ್ರೇ, ಇನ್ಯಾರು ತಂದು ಕೊಡ್ತರು?
ವಿಷಯವನ್ನು ಹೇಳಲಿಕ್ಕೆ ಅದು ಎಷ್ಟು ಕಷ್ಟಪಟ್ಟಿದ್ದೀವಿ ಅಂತ ಹೇಳಿದರೆ ಅದು ನಮಗೆ ಮಾತ್ರ ಗೊತ್ತು. ಕರೆದು ವಿಷಯವನ್ನು ಹೇಳಿದೆ. ಆದರೆ ಅವರಣ್ಣ ಹೆಸರು ಶಿವರಾಮ್ ಅಂತೇಳಿ ಅಷ್ಟು ದುಃಖದಲ್ಲಿ ಒಂದು ಮಾತು ಹೇಳ್ದ, ಅಶೋಕಣ್ಣ ನಾನು ಇವತ್ತು ತಮ್ಮನ್ನು ಕಳ್ಕೊಂಡಿರ್ಬೋದು, ಆದರೆ ದೇಶಕ್ಕೆ ಸೇವೆಗೋಸ್ಕರ ನನ್ನ ತಮ್ಮನ್ನು ಕಳ್ಕೊಂಡಿದ್ದೆ, ನನಗೆ ಹೆಮ್ಮೆ ಇದೆ ಅಶೋಕಣ್ಣ, ನೀವು ಅಳಬೇಡಿ ಅಂತೇಳಿ ನಂಗೆ ಧೈರ್ಯ ತುಂಬ್ದ. ಆ ಸಂದರ್ಭದಲ್ಲಿ ನನಗೆ ಅವನಿಗೆ ಏನು ಹೇಳಬೇಕಂತಲೂ ನನಗೆ ಅರ್ಥ ಆಗಿಲ್ಲ. ತದನಂತರ ನಮ್ಮ ಊರಿನವರಿಗೆಲ್ಲರಿಗೂ ವಿಷಯ ತಿಳಿತು. ನೂರಾರು ಜನ ಇವ್ರ ಮನೆಗೆ ಬರಲಿಕ್ಕೆ ಸ್ವಲ್ಪ ಹಿಂದೆ ಏನೋ ಒಂದು ಕಷ್ಟ, ಅವರ ಅಮ್ಮ ಎಲ್ಲ ಕಷ್ಟದಲ್ಲಿದ್ದಾರೆ, ಯಾಕಂದರೆ ಏಜ್ ಆಗಿದೆ, ಸೌಖ್ಯ ಇಲ್ಲ. ಕಡೆ ನಮ್ಮ ಮನೆಯಲ್ಲಿ ಮೀಟಿಂಗ್ ಮಾಡಿದ್ವಿ. ಮೀಟಿಂಗ್ ಮಾಡಿ ಅವ್ರ ಮನೆಯವ್ರಿಗೆ ಹೇಗೆ ಹೇಳಬೇಕು ಅಂಥೇಳಿ, ನಡೀರಿ ಏನೇ ಆದರೂ ಮಾಡಿ ಧೈರ್ಯ ಮಾಡಿ, ಯಾಕಂದರೆ ಅವ್ರದ್ದು ಮಿಲಿಟ್ರಿ ಅವರು ಬಂದಿದ್ದರು, ಇಬ್ಬರು ಬಂದಿದ್ದರು. ಅವರ ಜೊತೆ ಕೆಲಸ ಮಾಡಿರ್ತಕ್ಕಂಥ ಆಂಜನೇಯವರು, ಅವರ ಬ್ರದರ್ ರಾತ್ರಿ 3 ಗಂಟೆಗೆ ಇಲ್ಲಿ ಬಂದು ಉಳ್ಕೊಂಡಿದ್ರು. ಅವರು ಸಹ ಬಂದು ಎಲ್ಲ ಒಟ್ಟು ಬಂದ್ವಿ ಅವ್ರ ಮನೆಗೆ, ಎಲ್ಲರಿಗೂ ಹೇಳಿದ್ವಿ. ನೋವು ಎಲ್ಲರಿಗಾಗತ್ತೆ, ಆದರೆ ಆ ಫ್ಯಾಮಿಲಿಯವರ ಆ ನೋವಿನಲ್ಲೂ ನನ್ನ ಮಗ ದೇಶಕ್ಕೋಸ್ಕರ ತೀರಿ ಹೋಗಿದ್ದ ಅನ್ನೋ ಭಾವನೆಯನ್ನು ವ್ಯಕ್ತಪಡಿಸಿದ್ರು ನೋಡಿ. ಅದಕ್ಕಿಂತ ಮುಂದೆ ಯಾವುದೂ ಅಲ್ಲ. ನಮ್ಮ ಮಗ, ಅದು ನಮ್ಮ ಈ ಕರಾವಳಿ ಭಾಗದ ಮಕ್ಕಳು ದೇಶ ಸೇವೆಗೆ ಸೈನ್ಯಕ್ಕೆ ಹೋಗೋದು ತುಂಬ ಕಮ್ಮಿ. ನಮ್ಮಲ್ಲಿ ಡಾಕ್ಟ್ರು ಇಂಜಿನಿಯರ್ ತುಂಬ ಆಗ್ಬಿಟ್ಟು ದೇಶ ಸೇವೆ ಹೋಗತಕ್ಕಂಥ ಜನ. ಅಂಥದ್ರಲ್ಲಿ ನನ್ನ ಮಗ ದೇಶಕ್ಕೋಸ್ಕರ ತೀರಿ ಹೋಗಿದ್ದಾನೆ ಅಶೋಕಣ್ಣ, ನೀವು ಅಳಬೇಡಿ, ನೀವು ಧೈರ್ಯ ತಂದು ಎಲ್ಲರಿಗೂ ಉಳಿದ ಸಣ್ಣ ಸಣ್ಣ ಮಕ್ಕಳಿಗೆ ನೀವು ಧೈರ್ಯವನ್ನು ಹೇಳಬೇಕಂದ್ರೆ ಅವರ ತಾಯಿ ಇರ್ಬೋದು, ಅವ್ರ ತಮ್ಮ ಇರ್ಬೋದು, ಹೇಳಿದಾಗ ಆ ದುಃಖದಲ್ಲಿ ಅವರಿಗಿರ್ತಕ್ಕ ದೇಶಭಕ್ತಿ ಎಲ್ಲರಿಗಿದ್ದರೆ ನಮ್ಮ ದೇಶಕ್ಕೆ ಕಷ್ಟವನ್ನೇ ಇಲ್ಲ ಅನ್ನೋ ಭಾವನೆ ಬರುತ್ತೆ.
ಸಿದ್ಧತೆಗಳು ಹೇಗಿದೆ? ಯಾವಾಗ?
ಈಗ ನಾಳೆ ಬೆಳಿಗ್ಗೆ ಸುಮಾರು 9:30 10 ಗಂಟೆ ಹಾಗೆ ಇಲ್ಲಿಂದ ಒಂದು 8 ಕಿಲೋಮೀಟರ್ ತೆಕ್ಕಟ್ಟೆ ಅಂಥೇಳಿ ಅಲ್ಲಿಗೆ ಪಾರ್ಥಿವ ಶರೀರವನ್ನು ಊರಿನ ಎಲ್ಲ ಹಿರಿಯರು, ಸಂಘ ಸಂಸ್ಥೆಯವರು ಸಾವಿರಾರು ಜನದಲ್ಲಿ ಅದನ್ನು ಪಾರ್ಥಿವ ಶರೀರ ರಿಸೀವ್ ಮಾಡಿಕೊಂಡು, ಇವಾಗಲೇ ಶಾಸಕರು ಮಾತಾಡಿದ್ದಾರೆ, SP sir ಅವರು ಮಾತಾಡಿದ್ದಾರೆ, DC ಅವರು ಮಾತಾಡಿದ್ದಾರೆ, ಪೊಲೀಸ್ ಇಲ್ಲ ಕುಂದಾಪುರ ಇಲ್ಲ AC ಅವರು ಇರ್ಬೋದು, ತಹಸೀಲ್ದಾರ್ ಇರ್ಬೋದು, ಡಿಪಾರ್ಟ್ಮೆಂಟ್ ಎಲ್ಲರೂ ಸಹ ಮಾತಾಡಿದ್ದಾರೆ. ಅದರ ನಂತರ ಕೋಟೇಶ್ವರಕ್ಕೆ ಬಂದು ಅಲ್ಲಿಂದ 5 ಕಿಲೋಮೀಟರ್ ಮೆರವಣಿಗೆ ಮುಖೇನ ಬಂದು ಕೋಟೇಶ್ವರದಿಂದ ಅವ್ರ ಮನೆಯಲ್ಲೇ ಬಂದು ಇಲ್ಲಿ ಅವರ ಏನು ವಿಧಿವಿಧಾನ ಇದೆ ಅದನ್ನು ಪೂರೈಸಿ, ಅವನ ಕಲಿತ ಶಾಲೆ ಇದೆ ಇಲ್ಲಿಂದ 1 ಕಿಲೋಮೀಟರ್ ದೂರದಲ್ಲಿ, ಅಲ್ಲಿ ಇಡೀ ಊರಿನವರಿಗೆ ಅಂತಿಮ ದರ್ಶನ ಮತ್ತು ಅವರ ಮಾಜಿ ಸೈನಿಕರು ಇರ್ಬೋದು ಮತ್ತು ಅವರದೆಲ್ಲ ಸ್ನೇಹಿತರು ಅಂತಿಮ ದರ್ಶನಕ್ಕೆ ಎಲ್ಲ ಅವಕಾಶ ಮಾಡಿಕೊಡಿ. ಹೆಚ್ಚು ಕಡಿಮೆ ಒಂದು 5,000 ರಿಂದ 6,000 ಜನ ನಾಳೆ ಅಲ್ಲಿ ಸೇರ್ಬೋದು ಅಂತ. ತದನಂತರ ಸಮುದ್ರ ಹತ್ತಿರ ಈ ನಮ್ಮ ಪ್ರವಾಸಿ ತಾಣ ಇದೆ, ಅದರ ಪಕ್ಕದಲ್ಲಿ ಅವ್ರದ ವಿಧಿವಿಧಾನ ಪೂರೈಸಬೇಕು. ನಂತರ ನಮ್ಮ ಊರಿನ ಹಿರಿಯರೆಲ್ಲ ಬೆಳಿಗ್ಗೆ ಹೇಳಿದ್ದಾರೆ, ನಮ್ಮ ಊರಿನ ಮಗನ ಒಂದು ಸ್ಮಾರಕ ನಿರ್ಮಾಣ ಕೂಡಲೇ ಆಗಬೇಕು ಅಂತೇಳಿ. ಆ ಪ್ರವಾಸೋದ್ಯಮದ ಪ್ಲೇಸಿನ ಹತ್ತಿರದಲ್ಲೇ ಒಳ್ಳೆ ರೀತಿಯಲ್ಲಿ ಒಂದು ಸ್ಮಾರಕವನ್ನು ಸಹ ನಮ್ಮ ಊರಿನ ವೀರ ಯುವಕನಿಗೆ ಮಾಡಬೇಕು ಅನ್ನೋ ಮನಸ್ಸು ಎಲ್ಲರದ್ದು ಇದೆ, ನಂದೊಬ್ಬರಂತಲ್ಲ, ಎಲ್ಲ ಗ್ರಾಮಸ್ಥರು.
ನನ್ನ ತಮ್ಮ ಮೊನ್ನೆ ಬಂದು ಆದಷ್ಟೇ. ಅಯ್ಯೋ ದೇವ್ರೇ, ಒಂದು ವಾರ ಆಯ್ತು ಇವತ್ತಿಗೆ ಒಯ್ಯವನ. ಅಯ್ಯೋ, ಇವತ್ತು ನಿನ್ನಷ್ಟೇ ಡ್ಯೂಟಿಗೆ ಹೋದವನು. ನನ್ನ ತಮ್ಮ ಬೇಕು ನನಗೆ. ಅಯ್ಯೋ, ನನ್ನ ತಮ್ಮ ಬೇಕು.
ಅವರು ಮಿಲಿಟ್ರಿಗೆ ಹೋಗಬೇಕು ಅಂತ ಏನಷ್ಟು ಉಮೇದಿತ್ತು ಆವಾಗ ಸಣ್ಣ ಪ್ರಾಯದಲ್ಲಿ? ನಿಮ್ಮ ಹತ್ರ ಏನು ಹೇಳ್ತಿದ್ರು?
ಮಿಲಿಟ್ರಿಗೆ ಹೋಗ್ಬೇಕಂದು ಆಸೆ ಇತ್ತು ಅವನಿಗೆ.
ಹ್ಮ್ ಹ್ಮ್
ಒಂದೇ ಸಂಗೀತ ಹಾಡುದ ಇಲ್ಲಿ, ಒಂದೇ ಮಿಲಿಟ್ರಿಗೆ ಇಲ್ಲಿ ಎಲ್ಲ ಅಮ್ಮನ ದೇಶಕ್ಕೆ ಅವಕ್ಕೆ ವಾತಿ ಅಂದ.
ಹ್ಮ್.
ಇನ್ನೊಂದು 3 ತಿಂಗಳು ಕಳೆದ್ರ ಅಲ್ಲಿಂದ ಬತ್ತ ಗುಜರಾತಿ ಬತ್ತಿದ್ದ. ಅಷ್ಟರೊಳಗೆ ಹಿಂಗಾಯ್ತು. ಅವನಿಗೆ ಒಂದು ಸಣ್ಣ ಮಗು ಇತ್ತು, 1 ವರ್ಷ ಇತ್ತು. ನಂಗೆ ನನ್ನ ತಮ್ಮ ಬೇಕು, ನನ್ನ ತಮ್ಮ.
ಮೊನ್ನೆ ಎಲ್ಲ ಸಿಕ್ಕಿದ್ರಾ? ನಿಮ್ಮ ಮನೆಗೆಲ್ಲ ಬಂದಿದ್ರಾ?
ಹೌದು, ನಮ್ಮ ಮನ್ಯಾಗ ಐಕಣಿದ, ಇಲ್ಲೂ ಐಕಣಿದ, ಕೋಡಿ ಹಬ್ಬಕ್ಕೆಲ್ಲ ಬಂದಿದ್ದ. ಅಯ್ಯೋ,
ಈಗ ದೇಶಕ್ಕೋಸ್ಕರ ಒಂದು ಹುತಾತ್ಮರಾಗಿದ್ದಾರೆ ಅಂತ ಊರಿನವರೆಲ್ಲ ದುಃಖ ಮತ್ತು ಹೆಮ್ಮೆ ಎರಡೂ ಹೇಳ್ತಾರೆ. ನಿಮ್ಗೆ ಏನು ಅನ್ನಿಸ್ತದೆ ಈಗ?
ನನ್ನ ತಮ್ಮ ದೇಶಕ್ಕಾಗಿ ಪ್ರಾಣ ತ್ಯಾಗ ಮಾಡ್ದ. ನನ್ನ ತಮ್ಮ ಬೇಕು, ಅದೊಂದು ಹೆಮ್ಮೆ ಇದೆ ನಮಗೆ. ಅವರು ನನ್ನ ತಮ್ಮ ಬೇಕು.
ನಿಮಗೆಲ್ಲ ಅವರೇ ಮದುವೆ ಮಾಡಿಸಿದ ತಮ್ಮ?
ನನ್ನ ತಮ್ಮ ನಂಗೆ ಅಕ್ಕಂಗೆ ನನಗೆ ಎಲ್ಲ ಅವನೇ ಮದುವೆ ಮಾಡದ್ದ. ಅಷ್ಟು ದಿವಸ ಸಣ್ಣವನಿದ್ದ, ಆದ್ರೆ ಅಣ್ಣೆಲ್ಲ ಓಡಾಡಿ ಅಣ್ಣೆಲ್ಲ ಇದ್ದೀರ, ಸಾಲೆಲ್ಲ ತೀರ್ಸ್ದ, ಅವನೇ ಮದುವೆ ಮಾಡಿ ಜಾಗ ತಕೊಂಡ. ಜಾಗ ತಕೊಂಡು ಅವನು ಮದುವೆ ಆಯ್ದ, ಮದುವೆ ಮಕ್ಕಳಾಯ್ತು. ಅಯ್ಯೋ.
ಅದು ಅವ್ರಿಗೆ ಜಮ್ಮು ಕಾಶ್ಮೀರದಲ್ಲಿ ಒಂದ್ಸಲ ಡ್ಯೂಟಿ ಆಗಿತ್ತು 2 ವರ್ಷ. ಅದಾದ್ಮೇಲೆ ಹಿಮಾಚಲ ಪ್ರದೇಶದಲ್ಲಿ ಇದ್ವಿ ನಾವು ಕ್ವಾರ್ಟರ್ಸಲ್ಲಿ. ಅದಾದ ಕೂಡಲೇ ಏಪ್ರಿಲ್ 23ಗೆ ಪೂಂಚಲ್ಲಿ ಅಟ್ಯಾಕ್ ಆಗಿತ್ತು. ಅದಕ್ಕೋಸ್ಕರ ಈಗ ಗ್ಯಾರ ಮರಾಠ ಯೂನಿಟ್ ಹೋಗಿರುವಂಥದ್ದು. ಅದಾದ್ಮೇಲೆ ಒಂದೂವರೆ, ಇನ್ನೊಂದು ತಿಂಗಳಲ್ಲಿ ಬರ್ತಾರೆ, 2 ತಿಂಗಳಲ್ಲಿ ಬರ್ತಾರೆ ಅನ್ಕೊಂಡಿತ್ತು. ಬಟ್ ಆಗಿಲ್ಲ, 1.5 ವರ್ಷ ಅಲ್ಲೇ ಇದ್ರು. ಇವಾಗ ಯೂನಿಟ್ ಗುಜರಾತಿಗೆ ಹೋಗ್ಲಿಕ್ಕೆ ಇದ್ದದಷ್ಟೇ ನಾನು 4 ತಿಂಗಳಲ್ಲಿ. ಅಷ್ಟು ಬೇಗ ಜಮ್ಮುಲ್ಲಿ ಅಟ್ಯಾಕ್ ಆಯ್ತು. ನಾನು ಅವ್ರಿಗೆ ಕಾಲ್ ಮಾಡಿದ್ದೆ. ಸೊ ಯಾವತ್ತೂ ಅವ್ರು ನಂಗೆ ಕಾಲ್ ಮಾಡದೇ ಇರುವುದಿಲ್ಲ. ಅವ್ರಿಗೆ ಸ್ವಲ್ಪ ಟೈಮ್ ಸಿಕ್ಕಿದ್ರು ನಂಗೆ ಅವ್ರು ಕಾಲ್ ಮಾಡ್ತಾರೆ. ಒಂದಿನನೂ ಕಾಲ್ ಮಾಡದೇ ಇದ್ದಿದ್ದಿಲ್ಲ. ಆ ದಿನ ಮಂಗಳವಾರ ಇಡೀ ದಿನ ಕಾಲ್ ಮಾಡಿಲ್ಲ ಆಯ್ತು. ಸಂಜೆ ಆಗುವ ತನಕನೂ ಕಾಲ್ ಮಾಡಿಲ್ಲ. ಮತ್ತೆ ನಾನು 10:30 11:30 ತನಕ ಕಾಲ್ ಮಾಡಿದ್ದೇನೆ, ರಿಸೀವ್ ಮಾಡಿಲ್ಲ. ಆಮೇಲೆ ಮೊಬೈಲ್ ಸ್ವಿಚ್ ಆಫ್ ಬಂತು. ನಂಗೆ ಗೊತ್ತಾಯ್ತು ನಂಗೆ ಏನೋ ಸಮಸ್ಯೆ ಆಗಿದೆ ಅನ್ಕೊಂಡು. ಗಾಡಿ ಬಿದ್ದಿರೋದು ಗೊತ್ತು, ಗ್ಯಾರ ಮರಾಠದ್ದೇ ಬಿದ್ದಿದೆ ಅನ್ಕೊಂಡು ಗೊತ್ತು. ಬಟ್ ಇವ್ರು ಅದ್ರಲ್ಲಿ ಇರುವುದಿಲ್ಲ ಅನ್ನೋ ಒಂದೇ ಹೋಪಲ್ಲಿ ಇದ್ದೆ ನಾನು. ರಾತ್ರಿ ಇಡೀ ನೋಡ್ತಿದ್ದೆ ಆನ್ಲೈನ್ ಬರ್ತಾರ ಏನೋ ಅನ್ಕೊಂಡು, ಸ್ವಿಚ್ ಆನ್ ಮಾಡಿ ನಂಗೆ ಕಾಲ್ ಮಾಡ್ತಾರ ಅನ್ಕೊಂಡು. ಬಟ್ ಕಾಲ್ ಬರಲಿಲ್ಲ. ಆಮೇಲೆ ನಂಗೆ ಬೆಳಗ್ಗೆ ಗೊತ್ತಾಯ್ತು ವಿಷಯ. ಹೋಗಿದ್ದಷ್ಟೇ. ಅವರು 22ಕ್ಕೆ ಡ್ಯೂಟಿಗೆ ಜಾಯಿನ್ ಆಗಿದ್ದು, 26 23ಗೆ ಅವ್ರು ಯೂನಿಟಿಗೆ ಹೋಗಿದ್ದಷ್ಟೇ. ಅಷ್ಟು ಬೇಗ ಅವ್ರಿಗೆ ಡ್ಯೂಟಿ ಹಾಕಿ ಈ ಥರ ಆಗಿ ಹೆಚ್ಚು ದಿನ ಆಗಿರೋದು 2 ದಿನ ಆಗಿದೆ ಅಷ್ಟೇ.
17 ವರ್ಷ ಸೇವೆ ಮುಗಿಸಿ ಊರಲ್ಲಿ ಸೆಟ್ಲ್, ಅಲ್ಲ, 17 ವರ್ಷ ಆಗಿ ಸೆಟ್ಲ್ ಆಗ್ತೇನೆ ಅಂತ.
13 ವರ್ಷ. 13 ವರ್ಷ
ಇನ್ನು 20
ಅದೇ.
ಆಗಿತ್ತು.
ವರ್ಷ ಮಾಡ್ತೀನಿ ಅಂತ ಹೇಳ್ತಿದ್ದಾನೆ.
ಇನ್ನೊಂದು 4 ವರ್ಷ ಅವರಿಗೆ ಇತ್ತು. ನಾವು ಹೇಳ್ತಿದ್ವಿ ಬನ್ನಿ ಊರಿಗೆ ಅನ್ಕೊಂಡು, ಬಟ್ ಇಲ್ಲ, ಮಿನಿಮಮ್ ಸರ್ವಿಸ್ ನಂಗೆ ಮಾಡಲೇಬೇಕು ಅಂತ. ಮಿನಿಮಮ್ ಸರ್ವಿಸ್ ಮಾಡದೆ ಬಂದ್ರೆ ನಂಗೆ ಬೆಲೆ ಇಲ್ಲ, ಅದನ್ನೇ ಹೇಳುದು ಅವರು. ಮಿನಿಮಮ್ ಸರ್ವಿಸ್ ಮಾಡಿ ನಾ ಬರ್ತೇನೆ.
ಅಂದ್ರು. ಮತ್ತೆ ಇನ್ನು 4 ವರ್ಷ ಇತ್ತು, ಎಂತ ಮಾಡ್ಲಿಕ್ಕಿಲ್ಲ.
ತಮ್ಮನ್ ಕಳ್ಕೊಂಡು ಇಲ್ಲ, ನನ್ನ ತಮ್ಮನ ಹೆಂಡತಿಗೆ ಏನಾದ್ರು ಕೊಡಿಸಿ.
ಸರ್ಕಾರದ ಹತ್ರ ಏನು ಒತ್ತಾಯ ಅಂತ ಹೇಳಿ?
ಚಿಕ್ಕ ಮಗು ಇದೆ, ಸ್ವಂತ ಮನೇನೂ ಇಲ್ಲ ಅವನಿಗೆ. ದೊಡ್ಡಮ್ಮನ ಜೊತೆನೆ ಬೆಳೆದ್ ಬಂದಿದ್ ನಾವು. ತುಂಬಾ ಕಷ್ಟದಲ್ಲಿ ಬೆಳೆದವನು. ನಮ್ಮನ್ ಮದುವೆ ಮಾಡ್ಸೋಕೋಸ್ಕರನೇ ಅವನು ಆರ್ಮಿ ಸೇರ್ಕೊಂಡಿದ್ದು. ಕಷ್ಟದಲ್ಲೇ ಇದು ಸುಖನೇ ನೋಡಿಲ್ಲ ಅವನು.
ಅಂದ್ರೆ ಅದೇ ಕೆಲಸ.
ಜಾಬ್ ಕೊಡ್ಸಿ, ಏನ್ ನಮ್ದೇನು ಅಭ್ಯಂತರ ಇಲ್ಲ. ನಮ್ ತಾಯಿನ್ ಮಾತ್ರ ನೋಡ್ಕೊಳ್ಳಿ, ಅವ್ರನ್ನ ಒಂದೇ ಮಗ, ಯಾರು ನೋಡ್ಕೊಳ್ಳೋರಿಲ್ಲ. ಕೊಡ್ಸಿ, ನನ್ ತಮ್ಮನ ಹೆಂಡತಿ ಜಾಬ್ ಕೊಡ್ಸಿ.